ಈ ವಿಷಯ ಯಾರಿಗಾದರೂ ತಿಳಿದರೆ ಏನು ಗತಿ ರೇಣುಕೆ? ಏಕೆ ನೀನು ಏನನ್ನು ಯೋಚಿಸದೆ ಇಷ್ಟು ಮುಂದುವರೆದು ಬಿಟ್ಟೆ? ನಾವೆಲ್ಲ ನಿನ್ನನ್ನು ಒಬ್ಬ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಎಷ್ಟೆಲ್ಲ ಕನಸನ್ನು ಕಟ್ಟಿದ್ದೆವು. ಆದರೆ ನೀನು ಆಶ್ರಮ ಸೇರುವ ಮನಸ್ಸು ಮಾಡುವೆ ಎಂದು ನಾನು ಎಂದೂ ಎಣಿಸಿರಲಿಲ್ಲ.
ನಿಮ್ಮ ಮನಸ್ಸನ್ನು ನೋಯಿಸಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡಿ ಅಮ್ಮ. ಆದರೆ ನನಗೆಂದೂ ಈ ರಾಜಕೀಯ ವೈಭೋಗ, ಆಡಳಿತ ಇದ್ಯಾವುದೂ ಇಷ್ಟವಿರಲಿಲ್ಲ. ಇಲ್ಲಿನ ಜೀವನಕ್ಕಿಂತ ನನಗೆ ಆಶ್ರಮದ ಜೀವನವೇ ಹೆಚ್ಚು ಹಿಡಿಸುತ್ತಿತ್ತು ಅಮ್ಮ. ಅಲ್ಲಿನ ಸರಳ ಜೀವನ, ಜಮದಗ್ನಿಯೊಂದಿಗೆ ಒಡನಾಟ, ಅಲ್ಲಿನ ಕಲಿಕೆ, ಇದೆಲ್ಲವೂ ನನಗೆ ಬಹಳ ಇಷ್ಟವಾಗಿತ್ತು.
ಕೇವಲ ಅಷ್ಟನ್ನೇ ಹೇಳಬೇಡ. ನಿನ್ನ ತಂದೆಯವರು ನಿನ್ನ ಮೇಲೆ ಪ್ರಾಣವನ್ನೇ ಇರಿಸಿಕೊಂಡಿದ್ದಾರೆ. ಇಂದಲ್ಲ ನಾಳೆ ನೀನು ಈ ನಾಡಿನ ರಾಣಿಯಾಗುವೆ, ಈ ನಾಡನ್ನು ಆಳುವೆ ಎನ್ನುವ ಅವರ ಕನಸು ನಿನಗೆ ಕಾಣಿಸುತ್ತಿಲ್ಲವೇ?
ಜಮದಗ್ನಿ ರಾಜನೋ ರಾಜಕುಮಾರನೋ ಅಲ್ಲದೆ ಇರಬಹುದು, ಆದರೆ ಅವನು ಅವರೆಲ್ಲರಿಗಿಂತಲೂ ಶ್ರೇಷ್ಠನಾಗಿದ್ದಾನೆ. ಬುದ್ಧಿಯಲ್ಲಿ, ಬಲದಲ್ಲಿ ಅವನಿಗೆ ಸರಿಸಮರಾದವರು ಯಾರೂ ಇಲ್ಲ.
ನೀನು ಕೇವಲ ನಿನ್ನ ಮೂಗಿನ ನೇರಕ್ಕೆ ಮಾತನಾಡುತ್ತಿದ್ದೀಯ. ನಿನಗೆ ಏನು ಹೇಳಬೇಕು ನನಗೆ ತಿಳಿಯದಾಗಿದೆ. ಇದರಿಂದ ದೊಡ್ಡ ಅನಾಹುತವೇ ಆಗಲಿದೆ ಎನ್ನುವುದು ಸತ್ಯ. ನಿನ್ನ ತಂದೆಯವರು ನಾನು ನಿನ್ನನ್ನು ಇಷ್ಟು ಮುದ್ದಿನಿಂದ ಸಾಕಿದ್ದು ಕಠಿಣವಾದ ವ್ರತಾಚರಣೆಯನ್ನು ಪಾಲಿಸುವ ಆಶ್ರಮವಾಸಿಯಾಗಲೆಂದೇ? ನೀನು ಕಷ್ಟಪಡುವುದನ್ನು ನೋಡಲೆಂದೇ? ಈ ವಿಷಯ ನಿನ್ನ ತಂದೆಯವರಿಗೆ ಗೊತ್ತಾದರೆ ಏನಾಗುತ್ತದೆಯೋ ಎನ್ನುವ ಭಯವಾಗುತ್ತಿದೆ.
ಅಮ್ಮ, ಹೇಗಾದರೂ ಮಾಡಿ ಅಪ್ಪನನ್ನು ನೀವೇ ಒಪ್ಪಿಸಬೇಕು ಅಮ್ಮ.
ನೀನೇನು ಮಾತನಾಡುತ್ತಿರುವೆ ಎನ್ನುವ ಪರಿವಿದೆಯೇ ನಿನಗೆ? ಯಾವುದೋ ರಾಜಕುಮಾರನಾಗಿದ್ದರೆ ಬೇರೆ, ಆದರೆ ಜಮದಗ್ನಿ ಮುನಿಕುಮಾರ, ನಿನಗೂ ಅವರಿಗೂ ಅಂತರವಿದೆ. ನಿನ್ನ ತಂದೆಯವರು ಯಾವುದಕ್ಕೂ ಕಡಿಮೆಯಾಗದಂತೆ ನಿನ್ನನ್ನು ಬೆಳೆಸಿದ್ದಾರೆ ರೇಣುಕೆ. ಹೀಗಿರುವಾಗ ಒಬ್ಬ ಸಾಮಾನ್ಯ ಮುನಿಕುಮಾರನಿಗೆ ಕೊಟ್ಟು ನಿನ್ನ ವಿವಾಹ ಮಾಡುತ್ತಾರೆಯೇ?
ಅಪ್ಪ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ ಎಂದು ನನಗೂ ತಿಳಿದಿದೆ ಅಮ್ಮ.
Udho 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 Renuka Yellamma Shri Renuka Yellamma.